Hello friends, welcome to S P Kitchen Special. ಇವತ್ತಿನ ದಿನ ನಾವು ಎಗ್ನ ಬಳಸ್ಕೊಂಡು ಯಾವ ರೀತಿ ಎಗ್ ಉಂಡೆ ಕರಿ ಮಾಡೋದು ಅಂತ ನೋಡೋಣ ಬನ್ನಿ.
ಮೊದಲಿಗೆ ನಾನು ಒಂದು ಮಿಕ್ಸಿ ಜಾರ್ ಇಟ್ಟು ಎರಡು ಸ್ಪೂನಷ್ಟು ಹುರ್ಗಡ್ಲೆನ ಪುಡಿ ಮಾಡಿ ಇಟ್ಕೋತಿದ್ದೀನಿ. ಈ ಪುಡಿನ ಮೊಟ್ಟೆ ಜೊತೆಗೆ ಕೋಟಿಂಗ್ ಬಳಸ್ಕೊತೀನಿ. ಒಂದು ಮಸಾಲ ರೆಡಿ ಮಾಡಲಿಕ್ಕೆ ಒಂದು ಮಿಕ್ಸಿ ಜಾರ್ಗೆ ಒಂದು ಚಿಕ್ಕದಾಗಿ ಕಟ್ ಮಾಡಿರುವಂಥ ಈರುಳ್ಳಿನ ಸೇರಿಸ್ತಿದ್ದೀನಿ. ಎಂಟರಿಂದ ಹತ್ತು ಬೆಳ್ಳುಳ್ಳಿ ಪೀಸು, ಒಂದು ಇಂಚು ಶುಂಠಿ, ಒಂದು ಪೀಸ್ ಚಕ್ಕೆ, ನಾಲ್ಕು ಲವಂಗ, ಒಂದು ಅರ್ಧ ಟೀ ಸ್ಪೂನ್ ಮೆಣಸು, ಅರ್ಧ ಇಡೀ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ತಿದ್ದೀನಿ. ಇದ್ರ ಜೊತೆ ಮಸಾಲನೂ ಸೇರಿಸ್ತಿದ್ದೀನಿ. ಸ್ಪೂನು ಧನಿಯಾ ಪುಡಿ, ಎರಡು ಸ್ಪೂನು ಖಾರದ ಪುಡಿ, ಒಂದು ಬೌಲ್ ತೆಂಗಿನ ತುರಿ, ಅರ್ಧ ಕಪ್ ನೀರು ಸೇರಿಸಿ ಮಸಾಲೆ ಚೆನ್ನಾಗಿ ಪೇಸ್ಟ್ ರೀತಿಯಲ್ಲಿ ಗಟ್ಟಿಯಾಗೋವರೆಗೂ ರುಬ್ಕೋತಿದ್ದೀನಿ. ಎರಡು ಸ್ಪೂನ್ ಈ ಮಸಾಲನ ಒಂದು ಬೌಲ್ಗೆ ತೆಗೆದಿಟ್ಕೊಳ್ತಿದ್ದೀನಿ. ಮೊಟ್ಟೆಯಿಂದ ಕೈಮಾ ಉಂಡೆ ಕಟ್ಟಲಿಕ್ಕೆ ಬಳಸ್ಕೊತೀನಿ. ಮಿಕ್ಕಿರೋಂಥ ಮಸಾಲೆಗೆ ಒಂದು ಟೊಮೆಟೊ ಹಾಕಿ ರುಬ್ಕೋತೀನಿ. ಈ ರುಬ್ಬಿರೋಂಥ ಖಾರನ ನಾನು ಸಾಂಬಾರಿಗೆ ಬಳಸ್ಕೋತೀನಿ. ಒಂದು ನಾಲ್ಕು ಮೊಟ್ಟೆಗಳನ್ನ ಬೇಯಿಸಿದ್ದೀನಿ. ಮೊಟ್ಟೆಗಳನ್ನ ಈ ರೀತಿ ತುರಿದೆ ಕೈಮಾ ಉಂಡೆಗೆ ಸೇರಿಸ್ಕೋಬೇಕು. ಅವರು ಹಸಿ ಮೊಟ್ಟೆಗಳನ್ನ ಸೇರಿಸ್ತಾರೆ, ಅದು ಲೋಳೆ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮೊಟ್ಟೆಗಳನ್ನ ಬೇಯಿಸಿ ತುರಿದೇ ಸೇರಿಸ್ಕೋಬೇಕು. ಎರಡು ಸ್ಪೂನ್ ಹುರ್ಗಡ್ಲೆ ಪುಡಿನ ಸೇರಿಸ್ಕೊತಿದ್ದೀನಿ. ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿರುವಂಥ ಒಂದು ಈರುಳ್ಳಿನ ಸೇರಿಸ್ಕೊತಿದ್ದೀನಿ. ಒಂದು ಹಸಿ ಮೊಟ್ಟೆನ ಸೇರಿಸ್ಕೊತಿದ್ದೀನಿ ಕೋಟಿಂಗೋಸ್ಕರ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಿದ್ದೀನಿ. ಈರುಳ್ಳಿನ ಸೇರಿಸೋದ್ರಿಂದ ಆ ಮೊಟ್ಟೆ ಕೈಮಾ ಉಂಡೆ ಜೊತೆ ತುಂಬಾ ರುಚಿಯಾಗಿರುತ್ತೆ. ತುಂಬ ತೆಳ್ಳಗೆ ಮಾಡ್ಕೋಬಾರ್ದು. ಇದಕ್ಕೆ ನಾವು ಮೊದಲೇ ಎರಡು ಸ್ಪೂನ್ ಖಾರನ ತೆಗೆದಿಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ತೆಳುವಾಯಿತು ಅಂದರೆ ಎಲ್ಲ ಉಂಡೆಗಳು ಒಡೆದೋಗ್ತವೆ. ಈ ರೀತಿ ಗಟ್ಟಿಯಾಗಿ ನಾವು ಉಂಡೆಗಳನ್ನ ಕಲಿಸ್ಬೇಕು. ತೆಳುವಾಯಿತು ಅಂದರೆ ಒಂದು ಉಂಡೆಗಳು ಉಳ್ಕೊಳ್ಳೋದಿಲ್ಲ, ಎಲ್ಲ ಒಡೆದೋಗ್ಬಿಡ್ತವೆ. ಈ ರೀತಿ ಗಟ್ಟಿಯಾಗಿ ಮಾತ್ರನೇ ಕೈಮಾ ಉಂಡೆ ಬರ್ತಕ್ಕಂಥದ್ದು. ಈಗ ಸಾಂಬಾರು ಮಾಡಲಿಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಬಿಸಿಯಾಗಿ ಇಟ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಈ ರೀತಿ ಸ್ಲೈಸಾಗಿ ಕಟ್ ಮಾಡಿ ಸೇರಿಸ್ತಿದ್ದೀನಿ. ಎಣ್ಣೆಯಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈ ರೀತಿ ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ನಾನಿಲ್ಲಿ ಟೊಮೆಟೊನ ಸೇರಿಸಿ ರುಬ್ಬಿಟ್ಕೊಂಡಿದ್ದಂಥ ಮಸಾಲಾನ ಸೇರಿಸ್ಕೊತಿದ್ದೀನಿ. ಈ ರೀತಿ ಮಸಾಲಾನ ಸೇರಿಸ್ಕೊಂಡ ನಂತರ ನಿಮಗೆ ಸಾಂಬಾರು ತಿಕ್ನೆಸ್ ಎಷ್ಟು ಬೇಕು ನೋಡಿಕೊಂಡು ನೀರನ್ನು ಸೇರಿಸ್ಕೋಬೋದು. ನೀರನ್ನು ಹದವಾಗಿ ಸೇರಿಸ್ಕೋಬೇಕಾಗುತ್ತೆ. ನೀರನ್ನಷ್ಟೇ ತುಂಬಾ ಜಾಸ್ತಿ ಸೇರಿಸ್ಕೊಳ್ಳೋಕೆ ಹೋಗಬೇಡಿ. ಅಂದರೆ ನಾವು ಇದಕ್ಕೆ ಹುರ್ಗಡ್ಲೆನ ಹಾಕ್ಕೊಂಡು ರುಬ್ಕೊಂಡಿರಲ್ಲ, ಬರೀ ಕೈಮಾ ಉಂಡೆಗಳಿಗೆ ಮಾತ್ರ ಹುರ್ಗಡ್ಲೆನ ಹಾಕಿರ್ತೀವಿ. ತುಂಬ ಸಾರು ತೆಳುವಾದರೆ ರುಚಿ ಅಷ್ಟು ಚೆನ್ನಾಗಿರೋದಿಲ್ಲ. ಇದನ್ನು ಒಂದು ಎಂಟರಿಂದ ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಕುದಿ ಬರಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕಾಗುತ್ತೆ. ಈ ರೀತಿ ಚೆನ್ನಾಗಿ ಒಂದು ಮಸಾಲ ಎಲ್ಲ ಬೆಂದ ನಂತರ ನಾವು ಒಂದೊಂದೇ ಮೊಟ್ಟೆ ಕೈಮಾ ಉಂಡೆಗಳನ್ನ ಸೇರಿಸ್ಕೋಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಸ್ಟವ್ನ ಲೋ ಫ್ಲೇಮ್ನಲ್ಲಿ ಇಟ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ.
ಒಂದೊಂದೇ ಕೈಮಾ ಉಂಡೆಗಳನ್ನ ಸೇರಿಸ್ಕೊಳ್ತಾ ಹೋಗಬೇಕು. ಫ್ಲೇಮ್ನಲ್ಲೇ ನೀವು ಬೇಯಿಸ್ಕೋಬೇಕಾಗುತ್ತೆ. ಜಾಸ್ತಿ ಏನಾದರೂ ಉರಿ ಇಟ್ಕೊಂಡ್ರಿ ಅಂದರೆ ಒಂದು ಮೊಟ್ಟೆ ಉಂಡೆಗಳು ಕೂಡ ಉಳಿಯೋದಿಲ್ಲ. ಹಾಗಾಗಿ ಲೋ ಫ್ಲೇಮ್ನಲ್ಲಿ ಎಂಟರಿಂದ ಹತ್ತು ನಿಮಿಷಗಳ ಕಾಲ ಬೇಯಿಸ್ಕೋಬೇಕಾಗುತ್ತೆ. ಹತ್ತು ನಿಮಿಷ ಬೆಂದ ನಂತರ ಒಂದೊಂದೇ ಮೊಟ್ಟೆಗಳು ಮೇಲೆ ತೇಲಿ ಬರುತ್ತವೆ. ನೀವು ಜಾಸ್ತಿ ಉರಿ ಏನಾದರೂ ಇಟ್ಕೊಂಡ್ರೆ ಮೊದಲೇ ಸೇರಿಸ್ಬೇಕಾಗಲೇ ಮೊಟ್ಟೆಗಳೆಲ್ಲ ಒಡೆದೋಗ್ತವೆ. ಹಾಗಾಗಿ ಕಡಿಮೆ ಉರಿಯಲ್ಲೇ ಈ ರೀತಿ ಬೇಯಿಸ್ಕೊಳ್ಬೇಕಾಗುತ್ತೆ. ಮೊಟ್ಟೆ ಕೈಮಾ ಸಾರು ತುಂಬ ಸುಲಭವಾಗಿ ಮನೆಯಲ್ಲೇ ರೆಡಿಯಾಗುತ್ತೆ. ತುಂಬ ಸಿಂಪಲ್ಲಾಗಿ ಮನೆಯಲ್ಲಿಯೇ ಮಾಡುವಂತಹ ರೆಸಿಪಿ ಇದು. ಮರಿದಲೇ ನೀವು ಕೂಡ ಈ ರೆಸಿಪಿನ ಒಂದು ಸಲ ಟ್ರೈ ಮಾಡಿ ನೋಡಿ. ಹೇಗಿತ್ತು ಅಂತ ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಇನ್ನೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.